ಆತ್ಮೀಯರೇ ನಮಸ್ಕಾರ. ಪಕ್ಷಿಗೆ ಹೇಗೆ ಒಂದೇ ರೆಕ್ಕೆಯಿಂದ ಹಾರುವುದು ಅಸಾಧ್ಯವೋ ಹಾಗೆಯೇ ಮಹಿಳೆಯರ ಸ್ಥಿತಿಗತಿಗಳು ಉತ್ತಮಗೊಳ್ಳದ ಹೊರತು ಜಗತ್ತಿನ ಕಲ್ಯಾಣದ ಬಗ್ಗೆ ಚಿಂತಿಸುವುದು ಅಸಾಧ್ಯ ಅಂದಿದ್ರು ಮೇರು ಸಂತ ಸ್ವಾಮಿ ವಿವೇಕಾನಂದರು. ನಾವು ಬಹಳ ಹಿಂದಿನಿಂದಲೂ ಮಹಿಳೆಯರ ಸಬಲೀಕರಣದ ಕುರಿತು ಮಾತನಾಡುತ್ತಲೇ ಬಂದಿದ್ದೇವೆ. ಹಲವಾರು ಯೋಜನೆಗಳನ್ನ ರೂಪಿಸಿದ್ದೇವೆ. ಆದರೆ ನಿರ್ದಿಷ್ಟವಾಗಿ ಮಹಿಳೆಯರಿಗೆ ಆರ್ಥಿಕವಾಗಿ ಬಲ ನೀಡಿ ಅವರ ಜೀವನ ಮಟ್ಟ ಸುಧಾರಿಸುವಲ್ಲಿ ಸೋತಿದ್ದೇವೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳಾದ ಯುಎನ್ ವುಮೆನ್ ಮತ್ತು ಯುಎನ್ಡಿಪಿ ಕಳೆದ ವರ್ಷ ಬಿಡುಗಡೆ ಮಾಡಿದ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತ ಮಧ್ಯಮ ಮಟ್ಟದ ಮಾನವ ಅಭಿವೃದ್ಧಿ ಸಾಧಿಸಿದ ದೇಶಗಳ ಗುಂಪಿಗೆ ಸೇರಿದ್ರೂ ಮಹಿಳಾ ಸಬಲೀಕರಣ ಹಾಗೂ ಜಾಗತಿಕ ಲಿಂಗ ಸಮಾನತೆ ಎಂಬ ಅವಳಿ ಸೂಚ್ಯಾಂಕಗಳಲ್ಲಿ ಕೆಳಮಟ್ಟದಲ್ಲಿದೆ. ನಮ್ಮ ದೇಶದ ಮಹಿಳೆಯರು ಬಹುದೊಡ್ಡ ಸಂಖ್ಯೆಯಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನು ಹೊಂದಿದ್ದಾರೆ. ಈ ಮೂಲಕ ವಿತ್ತೀಯ ಚಟುವಟಿಕೆಗಳ ಭಾಗವಾಗಿದ್ದಾರೆ. ಅಲ್ಲದೆ ಸ್ಥಳೀಯ ಆಡಳಿತದಲ್ಲಿ ಅಂದರೆ ಪಂಚಾಯತ್ಗಳ ಆಡಳಿತದಲ್ಲಿ ಭಾಗಿಯಾಗುವುದರಲ್ಲಿಯೂ ಮುಂದಿದ್ದಾರೆ. ಹೀಗಾಗಿ ಭಾರತ ಉತ್ತಮ ಸಾಧನೆ ಮಾಡ್ತಾ ಇದೆ ಅಂತ ಈ ಸೂಚ್ಯಾಂಕದ ವರದಿಯಲ್ಲಿ ಹೇಳಲಾಗ್ತಿದೆಯಾದ್ರೂ ಸಬಲೀಕರಣಕ್ಕೆ ಸಂಬಂಧಿಸಿದ ಬೇರೆಲ್ಲ ವಿಷಯಗಳಲ್ಲಿ ಭಾರತ ಹಿಂದಿದೆ ಅಂತ ವಿವರಿಸಲಾಗಿದೆ. ನಮ್ಮಲ್ಲಿ ಮಹಿಳೆಯರು ಸಂಬಳ ಸಿಗದ ಕೆಲಸಗಳನ್ನೇ ಹೆಚ್ಚಾಗಿ ಮಾಡ್ತಿದ್ದಾರೆ. ಈ ರೀತಿ ದುಡಿಯುವ ಮಹಿಳೆಯರ ಪ್ರಮಾಣ 70%ಕ್ಕೂ ಹೆಚ್ಚು ಅಂತ ಇದೆ ಅಧ್ಯಯನಗಳು. ಪ್ರತಿದಿನ ಸರಾಸರಿ 7 ಗಂಟೆಗೂ ಹೆಚ್ಚು ಸಮಯ ದುಡಿದ್ರೂ ದೇಶದ ಆರ್ಥಿಕತೆಗೆ ಅವರ ಕೊಡುಗೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ದೇಶದ ಒಟ್ಟು ಮಹಿಳೆಯರಲ್ಲಿ ದುಡಿಯುವ ಸಾಮರ್ಥ್ಯ, ದುಡಿಯುವ ವಯಸ್ಸು ಮತ್ತು ದುಡಿಯುವ ಅರ್ಹತೆ ಇದ್ದು ಯಾವುದೇ ರೀತಿಯ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸದೇ ಇರುವ ಮಹಿಳೆಯರ ಪ್ರಮಾಣ 63%ರಷ್ಟಿದೆ ಅಂತ ಇದೆ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟ್ ವರದಿ 2023. ಹೀಗೆ ಮನೆ ಮತ್ತು ಕುಟುಂಬಕ್ಕಾಗಿ ದುಡಿತಾ ಇದ್ರು ಆರ್ಥಿಕವಾಗಿ ಸ್ವಾತಂತ್ರ್ಯವನ್ನ ಪಡೆಯದೆ ಮನೆಯ ಗೃಹಲಕ್ಷ್ಮಿಯರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವಂತಹ ಕುಟುಂಬದ ಉನ್ನತಿಗೆ ಕಾರಣವಾಗಬೇಕು ಎಂಬ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯಡಿ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು 2,000 ರೂಪಾಯಿಗಳನ್ನ ನೇರವಾಗಿ ಪಾವತಿಸಲಾಗ್ತಾ ಇದೆ. ಇದರಿಂದ ಕುಟುಂಬದ ಜೀವನ ಮಟ್ಟ ಸುಧಾರಿಸುತ್ತಿದೆಯಲ್ಲದೆ ಸ್ಥಳೀಯ ಆರ್ಥಿಕತೆಗೂ ಬಲ ಬಂದಿದೆ.
2023-24ನೇ ಸಾಲಿನ ಈ ಯೋಜನೆಗೆ 17,500 ಕೋಟಿ ರೂಪಾಯಿಗಳ ಅನುದಾನವನ್ನ ನಿಗದಿಪಡಿಸಲಾಗಿದ್ದು, ಸುಮಾರು 1,18,41,621 ಫಲಾನುಭವಿಗಳು ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಈಗಾಗಲೇ 1,07,62,636 ಮಹಿಳೆಯರು ಪ್ರಯೋಜನವನ್ನ ಪಡೆದುಕೊಳ್ತಿದ್ದಾರೆ. ಕರ್ನಾಟಕ ಸರ್ಕಾರ 2022-23ನೇ ಸಾಲಿಗೆ ಲಿಂಗ ಆಧಾರಿತ ಆಯವ್ಯಯಕ್ಕೆ 42,633 ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಿತ್ತು. 2023-24ರ ಸಾಲಿಗೆ 70,472 ಕೋಟಿ ರೂಪಾಯಿಗಳನ್ನ, ಅಂದ್ರೆ ಹಿಂದಿನ ವರ್ಷಕ್ಕಿಂತ 65.19%ರಷ್ಟು ಹೆಚ್ಚಳ ಮಾಡಿತ್ತು. ಇದೇ ರೀತಿ 2022-23ರಲ್ಲಿ 852 ಲಿಂಗ ಆಧಾರಿತ ಯೋಜನೆಗಳು ಜಾರಿಯಲ್ಲಿದ್ವು. 2023-24ರಲ್ಲಿ ಈ ರೀತಿಯ ಯೋಜನೆಗಳ ಸಂಖ್ಯೆ 944ಕ್ಕೆ ಏರಿಕೆಯಾಗಿದೆ. ಇದು ರಾಜ್ಯ ಸರ್ಕಾರ ಮಹಿಳೆಯರ ಸಬಲೀಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವುದಕ್ಕೆ ಸಾಕ್ಷಿಯಾಗಿದೆ. ಇದರ ಜೊತೆಯಲ್ಲಿ ಮನೆ ಮನೆಯನ್ನ ತಲುಪುತ್ತಿರುವಂತಹ gruha lakshmi ಯೋಜನೆಯ ಹಣಕಾಸಿನ ನೆರವು ರಾಜ್ಯದ ಮಹಿಳೆಯರಿಗೆ ಹೊಸ ಶಕ್ತಿಯನ್ನ ತುಂಬುತ್ತಾ ಇದ್ದು, ಹಲವು ಬದಲಾವಣೆಗಳಿಗೆ ನಾಂದಿ ಹಾಡಿದೆ. ಮತ್ತೆ ಸಿಗೋಣ, ನಮಸ್ಕಾರ.